ನಿಮಗಾಗಿ ತಂದೇನೆ ಕ್ಯಾಬಣದ ಚಾರಿ.
ಏನು?
ಜ್ಞಾನ ನೀವು ಸ್ವಾನಂಗ ಬಲಿರ ಬಾರಿ ಎಳಿತವ ನಿಮ್ಮ ಎಲೆ ನೋಡಿ. ನೀವು ಬಾಯಿ ಮಾಡಿ ನಿಮಗಾಗಿ ತಂದೇನೆ ಕ್ಯಾಬಣದ ಜ್ಞಾನ ಇಲ್ಲರ್ವೇನೆ ಸ್ವಾನಂಗ ಬಲಿರ ಬಾರಿ ಎಳಿತವ ನಿಮ್ಮ ಎಲ್ಲಪ್ಪ ಅವರು ಆಟ ತಿಂಡ ಮಾತಾಡಿ ಗಬ್ರು ನಿನ್ನಂತವರಿಗೆ ಭಂಡಾರಿ ಬಿರುಸಿನ ಬಂಗಲೆ ಆತು ನಿನ್ನ. ಅವರು ಕಳ್ಕೋಬ್ಯಾಡ ಆಟ ತಿಂಡು ಮಾತಾಡಿ ಗಬ್ರು ನಿನ್ನಂತವರಿಗೆ ಇಟ್ಟೇನೆ ನೋಡಿ. ಬಂಗಾರದ ಬಿರುಸಿನ ಬಂಗಲೆ ಹಾಸುವ ನಿನ್ನ. ಮಂಗನಂಗ ತಿರುಗಾಡ ಮುತ್ತಿ ತಿರುಗಾಡಿ ಕಾಗಿ ಹಂಗ ನೀವು ಮ್ಯಾಲಾಡಿ ಹೋಗಿರ ದನಿತರು ಸಿದ್ಧರ ಪದ ಹಾಡಿ ಕೌಲನು ತಿರುಗ. ಮಂಗನಂಗ ತಿರುಗಾಡ ಮೂರ್ತಿ ತಿರುಗಾಡಿ ಕಾಗಿ ಹಂಗ ನೀವು ಮ್ಯಾಲಾಡಿ ಹೋಗಿರ ದನಿತರು ಸಿದ್ಧರ ಪದ ಹಾಡಿ ಕೌಲನು ತಿರುಗ. ಯಾಕ
ಯಾಕ? ಹಾ.
ಮಲ್ಕಾರ್ಸಿದ್ದ
ಹಾ.
ಯಾವ ಪ್ರಕಾರ ಸುರಪುರದ ಅರಸ ವೀರ ಮಲಕಾರ ಸಿದ್ಧ ಹನ್ನೆರಡು ಸಾವಿರ ದಂಡ ಬೆವರಿಗೆ ಗ್ರಾಮದೊಳಗ ಹೂಡ್ಯ ಕಟ್ಟಿ ಹೂಡ್ಯದ ಮೇಲೆ ನಿಂತು ತನ್ನಿನಾದ ಅಮೋಘ ಸಿದ್ಧ ಕೊಟ್ಟಿರುವ ಸುದರ್ಶನ ಚಕ್ರದಿಂದ ಹನ್ನೆರಡು ಸಾವಿರ ದಂಡ ರುಂಡವನ್ನು ಹೊಡೆದು ಯಾವ ಪ್ರಕಾರ ಬೆವರಿಗೆ ಗ್ರಾಮದೊಳಗ ಬೋರಿ ಹಳ್ಳಿನೊಳಗ ರಕ್ತದ ನೀರು ಹರಿಸದ.
ಹಾ ಹಾ. ಹಾ ಹೌದು. ಹೌದು. ಹಾ ಹೌದು. ಹೌದು. ಹಾ ಹಾ.
ಕರಜಿಗೆ ಜಿಲ್ಲೆ ಸಾಬ ಆ ಆ ಜಾಗಿನೊಳಗೆ ಬಂದು ಯಾವ ಪ್ರಕಾರ ಮಲಕಾರ ಸಿದ್ಧನ ಕೂಡ ವಾದವಕ್ಕ ಆಗ್ತದ ಕೇಳಿ.
ಹಾ ಹೌದು ಹೌದು.
ಹೇ ಮಲಕಾರ ಸಿದ್ಧನವರು ಬೆಂಕಿ ಕಾಡಿ ನಂಬಿದವರಿಗೆ ಮುತ್ತಿನ ಕೊಡಿ, ನಾನೇ ಅಂದವರಿಗೆ ನಾಶ ಮಾಡಿ ಮಾಡುವರು ಕೂಡಿ. ಮಲಕಾರ ಸಿದ್ಧನವರು ಬೆಂಕಿಯ ಕಿಡಿ ನಂಬಿದವರಿಗೆ ಮುತ್ತಿನ ಕೊಡಿ, ನಾನೇ ಅಂದವರಿಗೆ ನಾಶ ಮಾಡಿ ಮಾಡುವರು ಕೂಡಿ. ಸುರಪುರದ ಅರಸ ತಂದು ನಿಗರಾಡಿ ಮಲಕಾರ ಸಿದ್ಧನ ಮೇಲೆ ಹೊಟ್ಟಿದ್ದ ಪತ್ತಾಡಿ ಹನ್ನೆರಡು ಸಾವಿರ ಬಡದು ಬಿಟ್ಟು ಹಂಗಾರಿತು ಎಲ್ಲರೂ. ಮಲಕಾರ ಸಿದ್ಧ ಕರು ದೇವರಿಗೆ ಕಡಿ ಹನ್ನೆರಡು ಸಾವಿರ ದಂಡಿಗೆ ಮಾಡುವುದು ತುಕ್ಕಡಿ ರಕ್ತದ ಕಬಲಿ ಮುಂದೆ ಹರಸಿ ಬಿಟ್ಟು ಸುಗಾರಿತು ಎಲ್ಲರೂ. ಬಾಯ್
ಹೌದಾ? ಪೇಪರ?
ಆ ಬಾರವಿ ಪೇಪರ್ ನಂದು ಹೊರಗೆ ಹಾಕಿ ಹೆಣ ಬಿದ್ದಿಲ್ಲ.
ಹೌದಾ?
ಯಾಕಂದ್ರ ಇಲ್ಲೇ ಉಮ್ದಿ ಸೆಂಟರ್ದಾಗ ಬಾರವಿ ಇದ್ದೀನಿ, ಬಾರವಿ ಪೇಪರ್ ಕೊಟ್ಟಿದಿ, ಆದ್ರ ಅಂಜಿಕೆನೆ ಹೆಣ ಸೇರ್ಯದ ನಿನಗ.
ಹೌದಾ?
ಆ ಪೇಪರ್ ಬಿಟ್ಟು ಹೊರಗೆ ಬಾ, ಪೇಪರ್ದಾಗ ಅಲ್ಲಿ ಬರ್ದಂಗ ಮಾಡಿ ಏನ ಇಲ್ಲಿ ಉಮದಿ ಉಮೇಶ್ ಮಾಸ್ತರನ.
ಹೌದಾ? ಹ್ಞೂ, ಹೆಂಗ ಬರ್ತಾರ ಬೊಮ್ಮ?
ಇಲ್ಲಿ ಬರೋ ಪೇಪರೇ ಬೇರೆ ಏನಿದು.
ಹ್ಞೂ.
ಇಲ್ಲಿ ಅಲ್ಲಿ ಸೆಂಟರ್ದಾಗ ಕಾಪಿ ನೋಡಿ ಬರ್ದಂಗ ಕಾಣಿಸ್ನಿಕರ ಉಮದಿ ಉಮೇಶ್ ಮಾಸ್ತರ್ ಮುಂದೆ ಕಾಪಿ ನೋಡಿ ಬರೋದಾಗದೇ ಇಲ್ಲ.
ಹೌದಾ?
ಎಲ್ಲರ ಫೋನ್ ಹಚ್ಚುದು, ವಾಟ್ಸಪ್ ಒಳಗ ಅವು ಕೇಳುದು, ಆ ನೋಡಿ ಹೇಳುದು, ಹಂಗ ನಡೆಯಂಗಿಲ್ಲ ಇಲ್ಲಿ.
ಇಲ್ಲ. ಹ್ಞೂ.
ಇಲ್ಲಿ ಡಾಕ್ಟರ್ ನಾನೇ ಸ್ವತಃನೇ ಆಗ್ಬೇಕಾಗ್ತದ, ಕಂಪೌಂಡರ್ ಸ್ವತಃ ಆಗ್ಬೇಕಾದ್ರೆ ಆಯ್ದ ಇಂಜೆಕ್ಷನ್ ಮಾಡಿದ್ರೆ ಆ ರೋಗ ಕಮ್ಮಿ ಆಗ್ತದ ಬೈ.
ಹೌದಾ? ಹೌದಾ?
ಇದು ಮೊದಲು ವಿಚಾರ ಮಾಡಂತ ಮಾತದ. ನಾ ಮೊದಲು ಏನ್ ಹೇಳಿ ನಿನಗ, ಹೆಣ್ಮಗಳಾಗಿ ಇಲ್ಲಿ ಬಂದಿನೋ ತಂಗಿಯಾಗಿ ಬಂದಿನೋ ಅಂತ ಹೇಳಿದಾಗ ನಾ ಏನ್ ಹೇಳಪ್ಪ, ಇಲ್ಲಿ ನೀ ಸರ್ಕಾರ ಮನೆಗೆ ಮಗಳಾಗಿ ಬಂದಿದೆ ಅಂತ ಹೇಳ್ಕದ.
ಹೌದು. ಏನು? ಹೌದಾ?
ಆದ್ರೆ ನೀ ಹನ್ನೆರಡು ಗಂಟೆಗೆ ಯಾಕೆ ಬಂದಿ, ಜಲ್ದಿ ಬರ್ಬೇಕಾಯ್ತ ಅಂತ ಕೇಳಿದಾಗ ಏ ನಾ ಹೊರಕ್ಕೆ ಯಾವಾಗ ಬೇಕು ಹೇಳ್ತೀನಿ.
ಹೌದಾ? ಏನು? ಹೌದಾ?
ವಿಚಾರ ಮಾಡ ಎದರ ಸಲುವಾಗಿ ನಿನಗಂದಿದ.
ಹ್ಞೂ.
ಆದ್ರೆ ಹಿಂದೆ ಏನಾರ ಒಂದು ಗುಟ್ಟು ನಾ ಇಟ್ಟಿದ ಅಂತ ಹೇಳಿ ನಿನಗೆ ಹೇಳಿದ.
ಹೌದು, ಹೇಳ ನಾವು.
ನೀ ತಂಗಿ ಅಂದಿದ ಬೆಳಕು ಹೆಣ್ಮಗಳಾಗಿದೆ ಅಂದ ಬೆಳಕು ಶಿವಶಕ್ತಿ ನಿನಗೆ ವಿಷಯನ ಇಟ್ಟಿದ.
ಹೌದಾ?
ನಿನ್ನ ಜರ ಖುಬಿನೇ ಇತ್ತಂದ್ರೆ ಶಿವಶಕ್ತಿ ವಿಶೇಷ ಶಕ್ತಿ ಹೆಚ್ಚು ಮಾಡಿ ತೋರಿಸು.
ಹೌದಾ?
ಹೆಣ್ಣು ಮಗಳಾಗಿ ಬಂದಿದ್ದೆ ಅಂತ ಹೇಳಿ ನಿನಗೆ ನಾ ಶಿವಶಕ್ತಿ ವಿಷಯ ಇಟ್ಟಿದೆ, ಶಕ್ತಿ ವಿಷಯ ಹೆಚ್ಚು ಮಾಡಬೇಕಾಗ್ಯದ.
ಹೌದಾ? ಹೌದಾ?
ಮುಂದೆ ಹೋಗಿ ನಾ ಏನಂದ, ನೀನು ಕೂಡ ನಾನು ವ್ಯವಹಾರ ಇಲ್ಲ, ನೀ ಲೈನ್ದಾಗಿದ್ದಿ, ಆದ್ರೆ ನಿಮ್ಮ ತಪ್ಪ ಎಲ್ಲೂ ಮಾಸ್ತರ್ ಲೈನ್ ಬಿಟ್ಟದನ.
ಏನು? ಹ್ಞೂ.
ಓ ಸರ್ ಅಂದಳಕ್ಕಿ ಆ ಸರ್ ಕಡೆ ಏನು ಹೋಗ್ಬೇಡ, ಅವನು ವಯಸ್ಸಾಗೈತಿ, ಅವನ ಕಡೆ ಸರ್ ಕಡೆ ಮಲ್ಲು ಸರ್ ಕಡೆ ಹೋಗ್ಬೇಡ.
ಹ್ಞೂ. ಹೌದಾ? ಹೌದಾ? ಹ್ಞೂ.
ನಿಂದ ಯಾನಾರು ಇತ್ತಂದ್ರ ನನ್ನ ಎಲ್ಲೂ ಸರ ನನ್ನ ಕೂಡ ಆಗಿ ಹೋಗಲಿ ಐತಿ ಬೈ.
ಹೌದಾ?
ಇಂತ ಆಗಿ ಹೋಗಲಿ ಅಂದವರಿಗೆ ನಿನ್ನಂತಕ್ಕೆಲ್ಲ, ನಿನ್ನಂತಕ್ಕೆ ವಜನಿನಕ್ಕೆ ಅಂತೆಲ್ಲ, ನಿನ್ನಂತ ಎತ್ತರದಕ್ಕೆಲ್ಲ ಇಂತ ಹದಿನೆಂಟು ಹೆಣ್ಮಕ್ಳಿಗೆ ಮನೆ ಕೊಡ್ಸಂತ ಮಗ ನಾ ಇದ್ದೀನಿ.
ಹೌದಾ? ಹೆಂಗ? ಹೌದಾ? ಹೌದಾ?
ನೀ ಅಷ್ಟೇ ತಿಳಿ ತಿಳ್ಕೋಬೇಡ.
ಹ್ಞೂ.
ನೀ ಅಲ್ಲ, ನಿನ್ನ ಗುರುಗಳಿಗೆ ಬಿಟ್ಟಿಲ್ಲ.
ಹೌದಾ? ಹೌದಾ?
ವಿಚಾರ ಮಾಡಿ ಮಾತಾಡು. ನಾ ಏನಂದಿನ ವಿಷಯ, ಭರತ ಭೂಮಿ ಒಳಗ ಭರತ ಸಂಸ್ಕೃತಿ ಒಳಗ ಎರಡು ಪರಂಪರೆಗಳದಾವ.
ಏನು? ಹೌದಾ? ಹೌದಾ?
ಒಂದು ಗುರು ಪರಂಪರೆ, ಇನ್ನೊಂದು ಶಿಷ್ಯ ಪರಂಪರೆ.
ಹೌದು, ಹೌದ್ರಿಯಪ್ಪ.
ಇವು ಪರಂಪರೆಗಳು ಬಂದಾವ.
ಹ್ಞೂ.
ದೇವರಿಗೆ ಗುರುನೇ ಅದಾನ, ದೈತ್ಯರಿಗೆ ಗುರುನೇ ಅದಾನ.
ಹೌದು. ಅದಾನ.
ದೇವಗುರು ಬೃಹಸ್ಪತಿ, ದೈತ್ಯ ಗುರು ಶುಕಾಚಾರ್ಯ, ಮುಂದೆ ಸಿದ್ಧರಿಗೆ ಗುರು ಸೋಮಲಿಂಗ, ಮುಂದೆ ರಾಯರಿಗೆ ಗುರು ಬೀರದೇವರ.
ಹೌದು, ಹೌದು. ಹೌದಾ? ಹೌದು, ಹೌದಾ?
ಈ ಲಿಂಗಾಯತ ಸಮಾಜದೊಳಗೆ ಬಸವಣ್ಣ ಗುರು ಅದಾನ, ಹಾಲ ಮತದೊಳಗೆ ಬೀರದೇವರ ಗುರು ಅದಾನ, ಇಸ್ಲಾಮ ಧರ್ಮದೊಳಗೆ ಮೊಹಮ್ಮದ್ ಪೈದ ಪೈಗಂಬರ ಗುರು ಅದಾನ, ಕ್ರಿಶ್ಚಿಯನ್ ಧರ್ಮದೊಳಗೆ ಯೇಸು ಕ್ರಿಸ್ತ ಗುರು ಅದಾನ.
ಹೌದಾ? ಹೌದಾ? ಹೌದಾ?
ಇವ್ರು ಎಲ್ಲರೂ ಗಣಸರದಾರ.
ಹೌದಾ? ಹ್ಞೂ, ಹೆಣ್ಮಕ್ಳಿಗೆ.
ವಿಚಾರ ಮಾಡಂತ ಮಾತು ವಿಷಯ ಎಂತದೈತಿ ಕೇಳ್ರಿ.
ಹೌದಾ?
ಗಂಡಸರ ಗುರುನೇ ಪರಂಪರೆ ಅದ, ಆದ್ರೆ ನಿನ್ನ ಗುರು ಯಾರಿಗತಿ?
ಹ್ಞೂ.
ಮುಗಳಾರ ಸುಮಿತ್ರಾ ಮೇಡಮ್ ನೀ ಗುರು ಅತಿ.
ಹೌದಾ?
ಇದೇನು ಹದಿನೆಂಟು ಶಾಸ್ತ್ರ ಬ- ಬರೋಬರ ಅದು, ಏನ್ ಹದಿನೆಂಟು ಶಾಸ್ತ್ರಿನೂ ಕೂಡ ಅದು, ಏನ್ ಭರತ ಭೂಮಿ ಒಳಗೆ ಇರ್ತಕ್ಕಂಥ ಸಂಸ್ಕೃತಿ ಒಳಗದು.
ಹೌದಾ? ಹ್ಮ್. ಹೌದಾ?
ನಮ್ಮಲ್ಲಿ ಗಣಸರೇ ಗುರು ಆಗ್ಯಾರ. ಮಾಳಿಂಗರಾಯನ ಸಿದ್ಧಟ್ಟಿಗೆ ಒಳಗಾಗಿ ಗಣಸರೇ ಗಂಡ ದೇವರೇ ಗುರು ಅದಾನ.
ಹೌದಾ?
ಅಮೋಘ ಸಂತತಿ ಒಳಗ ಆಮೇಲೆ ಗಂಡ ದೇವರೇ ಗುರು ಅದಾನ.
ಹೌದಾ?
ನೀ ಹೇಳ್ತಿ ನನ್ನ ಗುರು ಮುಗುಳ್ಯಾಳ ಸುಮಿತ್ರ ಅದ.
ಹ್ಮ್.
ಮುಗುಳ್ಯಾಳ ಸುಮಿತ್ರ ಗಂಡು ಅಥವಾ ಹೆಣ್ಣು ಅಂತ ನಾನು ನಿನಗೆ ಕೇಳಿನಿ.
ಹೌದಾ? ಏನ್ರಿ? ಹ್ಮ್.
ನೀ ಎಲ್ಲರೇ ಯಾರು ಹೇಳಿ ಎಟ್ಟೆ ಪಾರ ಪುಣ್ಯಾಗದ ಹಾರೋನು ವಿಚಾರ ಇಲ್ಲಿ ಹೇಳ್ಬೇಡ.
ಹ್ಮ್. ಹೌದಾ?
ನಿನಗೆ ಎಟ್ಟು ಬರ್ತದೆ ಅಷ್ಟು ಹೇಳಿ ವ್ಯವಸ್ಥಿತವಾಗಿ.
ಹ್ಮ್.
ಆ ಬರ್ಲಿಕ್ಕಂದ್ರ ಅದು ಗುರುನಾಥನ ಕಡೆ ಬಿಟ್ಟು ಬಿಡು, ಏನು ತಿಳಿತದ ಅದು ಅಲ್ಲಿಗೆ ಆಗಿ ಹೋಗ್ತದ ವಿಷಯ.
ಹೌದಾ? ಹೌದಾ?
ಈ ವಿಷಯ ಹಿಡಿದು ಮುಂದೆ ನಾ ಹೇಳದ ಆ ಎರಡು ಮಾಸ್ತರ್ಗಳು ನಮ್ಮ ವ್ಯವಹಾರ ಅಂದ್ರೆ ಇಲ್ಲ ಅಂದಳಕ್ಕಿ.
ಹ್ಮ್.
ಏನ್ ತಿಳಿತದ ಅದು ನನ್ನ ಬಡನೆ ತಿಂಡಿ ಆಗಿ ಹೋಗ್ಲಿ ಬೈ.
ಹ್ಮ್.
ತಿಂಡಿ ಮೂರು ಪ್ರಕಾರ ಅದಾವ ಅಂತ ನಿನಗೆ ಹಿಂದಿನ ಸಂದನಾಗ ಹೇಳಿನ.
ಹೌದಾ?
ತಿಂಡಿ ಅರ್ಥ ಮೂರು ಪ್ರಕಾರ ಅದಾವ.
ಹ್ಮ್.
ಬೆಂಗಳೂರು ಸೈಡ್ ಸರ್ ನಾವು ಹಾದೇವಪ್ಪ ಅಂದ್ರೆ ತಿಂಡಿ ಅಂದ್ರೆ ಊಟಕ್ಕೆ ತಿಂಡಿ ಅಂತಾರ.
ಹೌದು, ಊಟಕ್ಕೆ ತಿಂಡಿ ಅಂತಾರ ಅವರು.
ಈಗ ಕುಸ್ತಿ ಫಳ್ಯಾರದಾರ ಹಾದೇವಪ್ಪ ಅಂದ್ರೆ ಇಲ್ಲೇ ನಮ್ಮ ಹಾಡ್ಸಂಗ್ ಮಧು ಮಮ್ಮ ಅನ್ನೋದು ಕುಸ್ತಿ ತಿಂಡಿ ಅಂತಾರ. ಅದು ಎತ್ತಿ ಹೋಗುದು, ಕೆಳಕ್ ಕೆಡುವುದು, ಮ್ಯಾಲ ಕುಂಡ್ರುದು, ಇದು ಕುಸ್ತಿ ತಿಂಡಿ ಅಂತಾರ.
ಹೌದಾ? ಹ್ಮ್, ಮ್ಯಾಲ ಕೊಂಡ್ರು ಸೊಟ್ಟ ಹೊಡಿದು.
ಏನ ಆ ಡೊಳ್ಳಿನ ಸಂಘದಾಗ ಬಂದ್ರೆ ಅಂದ್ರ ಬೈ, ಇದು ಯಾನದ ಜ್ಞಾನದ ತಿಂಡಿ ಅಂದಿನ್ನ.
ಹ್ಮ್, ಇದು ಹಂಗ. ಹೌದಾ?
ಬಾಕಿದವ್ರದ್ದು ಯಾರ್ದು ತಿಂಡಿ ನೋಡ್ಲಕ್ ನನಗ್ ಮಲ್ಕಾರ್ಸಿದ ಬೆಳೆಸಿಲ್ಲ.
ಹೌದಾ? ಹೌದಾ?
ನಿಮ್ಮಂತ ಹಾಡೋರು ಎಟ್ಟು ಜ್ಞಾನಿಗಳದಾರ, ಎಟ್ಟು ಗಂಡ ಮ್ಯಾಳಗಳದಾರ, ಎಟ್ಟು ಹೆಣ್ಣು ಮ್ಯಾಳಗಳದಾರ, ಮಾಳಿಂಗರಾಯನ ಸಂತತಿ ಒಳಗೆ ಎಟ್ಟು ಜ್ಞಾನ ಪಂಡಿತರದಾರ, ಅಂತವ್ರ ತಿಂಡಿ ನೋಡ್ಲಕ್ ಮಲ್ಕಾರ ಸಿದ್ಧ ನನಗೆ ಹುಟ್ಸ್ಯಾನ.
ಹ್ಮ್. ಹೌದಾ?
ಅಂತವ್ರ ತಿಂಡಿ ನಾ ನೋಡೋದೇನಿ.
ಹೌದಾ?
ಆ ಆ ತಿಂಡಿಗೆ ನಾ ಹೇಳಿ ನಿನಗ್ ಬೈ, ವಿಚಾರ ಮಾಡಂತ ನಿನಗ ಬೈ.
ಹತ್ತೊಂಬತ್ತು.
ಇನ್ನೊಂದು ಮಾತು ಏನಂತಿ,
ಏನು?
ನಾ ಏನಂತ ಕೇಳಿನು, ರೈತರು ಭಾರತೀಯ ಸಂಸ್ಕೃತಿದೊಳಗ ಜನರುಡಿ ಒಳಗ ಒಂದು ಮಾತೆತ್ತಾರ, ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗ ಆತಂತಾರ.
ಹ್ಮ್. ಹೌದು ಅಂತಾರ. ಅಂತಾರ. ಹೌದು ಅಂತಾರೆ.
ಇದೇ ಐರಸಂಗ ಗ್ರಾಮದಾಗ ಇದೇ ಪ್ರಶ್ನೆ ನಿನ್ನ ಗುರು ಮುಗುಳ್ಯಾಳ ಸುಮಿತ್ರ ಮೇಡಮ್ ಕೇಳಿನ. ಇದು
ಆದ್ರೂ
ಉಮೇಶ್ ಮಾಸ್ತರ್ ಯಾ ಮ್ಯಾಲಿಗೆ ಯಾ ಮಟ್ಟ ಮನೆಗೆ ಅಂಜು ಮಗನೇ ಅಲ್ಲ.
ಹ್ಮ್. ಹೌದಾ?
ಮಾಳಿಂಗರಾಯನ ಮಟ್ಟ ಮನೆ ಅಲ್ಲಿ ನನ್ನ ಮನಸ್ಸಿಗೆ ಬಂದು ನಾ ಕೇಳವನಿ.
ಹೌದು ಹೌದು ಹೌದು.
ಅಮೋಘಸಿದ್ಧನ ಮಟ್ಟ ಮನೆಯಲ್ಲಿ ನಾ ಕೇಳವನಿ. ಯಾಕಪ್ಪ ಅಂದ್ರ ಮಾಳಿಂಗರಾಯ ಕೆಟ್ಟನಂಗಲ್ಲ, ಅಮೋಘ ಸಿದ್ಧ ಕೆಟ್ಟನಲ್ಲ, ಸಿದ್ಧಟಿಗೆಯಲ್ಲಿ ವ್ಯತ್ಯಾಸ ಇಲ್ಲ.
ಹೌದಾ? ಇಲ್ಲ.
ಮಾಳಿಂಗರಾಯನು ಅಷ್ಟೇ, ಈ ಅಮೋಘ ಸಿದ್ಧ ಅಂದ್ರೆ ಅಷ್ಟೇ, ಬೀರ ದೇವರು ಅಷ್ಟೇ, ಮುಂದೆ ಸೋಮಲಿಂಗ ಸೋಮಲಿಂಗ ಆದ್ರ ಅಷ್ಟೇ.
ಹೌದಾ?
ಅದಕ್ಕೆ ಪ್ರಶ್ನೆ ಕೇಳಿದ ನಿನಗೆ ಯಾರು ಕಲಿಸಿರು? ಕೈ ಹಿಡಿದು ಕಲಿಸಿರಲ್ಲ, ನಿನ್ನ ಗುರು ನಿನ್ನ ಕಲಿಸಿರು, ಬಾಯಿಲೆ ಹೇಳಿ ಕಲಿಸಿಲ್ಲ ನಿನ್ನ ಗುರು ನಿನಗ, ಕೈ ಹಿಡಿದು ಬರೆದು ಕಲಿಸಿದಲ್ಲ ನಿನ್ನ ಗುರು ನಿನಗ, ಕಿವಿ ಗಡ್ಡೆ ಒಂದು ಹೊಡೆದು ಸುದ್ದ ನಿನ್ನ ಗುರು ನಿನ್ನ ಕಲಿಸಿರು.
ಹೌದಾ? ಹ್ಮ್. ಹೌದಾ? ಹೌದಾ?
ಆ ಗುರುವಿಗೆ ಇದು ಪ್ರಶ್ನೆ ಮಾಡಿದ, ಗುರು ಸುದ್ದ ಈ ಪ್ರಶ್ನೆ ಹೇಳಿಲ್ಲ.
ಕೆಲಸ.
ಅದೇ ಪ್ರಶ್ನೆ ಶಿಷ್ಯ ಮಗಳಾಗಿ ನೀ ಹೇಳ್ದೆ ಅಂತೇಳಿ ನಿನಗೆ ಕೇಳಿದ್ದ.
ಹೌದಾ?
ಹ್ಮ್.
ಅನಾನ ಏನಂದ್ರಿ, ಹೆಣ್ಣು ಮಕ್ಕಳು ಹೊಟ್ಟಿಲಿ ಮಾಸ್ತರ್ ನೀನು ಹುಟ್ಟಿದಿ.
ಏನಂದರಿ? ಹ್ಮ್.
ನಮ್ಮ ರೈತರು ಎಂದೂ ಅನ್ನಂಗಿಲ್ಲ. ಯಾಕಪ್ಪ ದೈವ ವಿಷಯನಂತ ಮಾತದ ಭಾರತೀಯ ಸಂಸ್ಕೃತದೊಳಗ ನಾವು ಅತ್ತೇವಿಲ್ಲ.
ಹೌದು, ಅತ್ತಿವು
ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗತ್ ನಾವ್ ಅತ್ತೇವು.
ಅತ್ತಿವು ಅತ್ತಿವು.
ಅಷ್ಟೇ ಏನಲ್ಲ ಬೈ, ಇನ್ನೊಂದು ವಿಷಯ ನಾನು ನಿನಗೆ ಕೇಳಿದ.
ಹ್ಮ್.
ಆ ಏನಂತ ಕೇಳಿದ, ಹುಚ್ಚಿಗೆ ಗಂಡ ಮನಿನೂ ಅಷ್ಟೇ, ತವ್ರ ಮನಿನೂ ಅಷ್ಟೇ.
ಏನಪ್ಪ ಅಂದಾನ?
ಹೋಗುವಾಗ ನಗ್ತದ, ಬರುವಾಗ ನಗ್ತದ. ಯಾಕತ್ತಾರ ಅಂತ ಕೇಳಿದ್ರೆ, ಹೆಣ್ಣು ಮಕ್ಳಿಗೆ ಮಾಸ್ತರ್ ಯಾಕ್ರಿ ಬೈತಾನ ಅವನ ಎಲ್ಲೋ ಮಾಸ್ತರ್ ಅವನಿಗೆ ಸಾಟಿ ವರಸಾಗಿ ನಾಟಿ ಬಿದ್ದಾವ ಮ್ಯಾಲೆ ಹಿಡಿದು ತೆಳಗಿನೆಲ್ಲ ಬೆಳಗಾಗ್ಯಾವ, ಇವ್ ಮಾಸ್ತರ್ ಅಲ್ಲ ಬೇಸ್ತರ ಅಂತ ಹೇಳ್ತಾನ ನಾವು.
ಹಾ. ಆದ್ರೂ ಹೌದಾ? ಹಿಂಗ ಹಿಂಗ ಮಾಡ್ತಾನ ನನಗ.
ನಿನ್ನ ಟಾವರ್ ಎಲ್ಲೂ ಮಾಸ್ತರ್ ಬಂದು ಬೀಳಕತ್ತೇದಿ ಇಲ್ಲಿ.
ಹ್ಮ್.
ಇಲ್ಲಿ ಉಮದ್ಯಾಗ ಬಂದೆ ಅಂದ್ರೆ ನಿನ್ನ ಸಿಮ್ ಕಾರ್ಡ್ ತಕೊಂಡೆ ಅಂದ್ರೆ ಖಲಾಸ್, ಅವ್ನ ಮೊಬೈಲ್ ಏನೂ ಯಾರು ಹೋಗಂಗಿಲ್ಲ.
ಹೌದಾ?
ಸಿಂಗಲ್ ಲೈಟ್ ನಡೆಯಂಗಿಲ್ಲ, ಇಲ್ಲಿ ತ್ರೀ ಪೀಸ್ ಲೈಟ್ ನಡೀತಾವ.
ಹೌದಾ?
ಅದಕ್ಕ ನಿಮ್ಮದು ಏನಾರ ಹಿನ ಕರಜಿಗೆ ಅವ್ರ ಕುಬಿ ಇತ್ತು.
ಹೌದಾ?
ನೀವು ಎರಡು ಪ್ರಶ್ನೆ ಇವತ್ತಲ್ಲ, ಬರೋ ಹಿನ ಎರಡು ವರ್ಷ ನಿಮ್ಗೆ ಟೈಮ್ ಕೊಡ್ತಾ.
ಹೌದೌದು. ಹೌದು, ಹೇಳು ಹೋಗಿ ಹೋಗೋ ಮುಂದ.
ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗೆ ಯಾಕತ್ತಾರ?
ಯಾಕ?
ಆ ಹುಚ್ಚಿಗೆ ಗಂಡ ಮನಿನೂ ಅಷ್ಟೇ, ತವ್ರ ಮನಿನೂ ಅಷ್ಟೇ. ಆ ಹುಚ್ಚಿ ಗಂಡ ಮನಿ ಯಾವುದು, ಆ ಹುಚ್ಚಿ ತವ್ರ ಮನಿ ಯಾವುದು?
ಹೌದಾ? ಅಯ್ಯ, ಏನ್ ಮಾಡ್ತಾರ?
ಹೋಗಾಕರು ನಗ್ತದ, ಬರಾಕರು ನಗ್ತದ. ಇದೊಂದು ಕ್ವಶನ್.
ಹೌದಾ?
ಇನ್ನೊಂದು ಜನರುಡಿ ಒಳಗಿನ ಇನ್ನೊಂದು ಅಂತಾರ, ಕುದುರೆ ನೆಲಿ, ನೀರಿನ ನೆಲಿ, ಹೆಣ್ಣಿನ ನೆಲಿ ಯಾರಿಗೆ ತಿಳಿಯಲತ್ತ ಅಂತದ ಬೈ ನೀ ಏನ್ ಮಾಡಿದಿ?
ಏನು? ಹ್ಮ್. ಹೌದಾ? ಹೌದಾ?
ಹಾ, ಅಂತ ಕೀರ್ತಿ ಏನು ಮಾಡಿದೆ ಅಂತ?
ಏನ್ ಏನ್ ಪ್ರಶ್ನೆ ರೀ?
ಕುದುರೆ ನೆಲಿ, ಹೆಣ್ಣಿನ ನೆಲಿ,
ಹೆಣ್ಣಿನಲ್ಲಿ, ನೀರಿನಲ್ಲಿ,
ನೀರಿನ ನೆಲಿ ಯಾರಿಗೆ ಗೊತ್ತಿಲ್ಲತ್ತಾರ. ಕುದುರೆ ನೆಲಿ ಬಿಡು, ಅದು ಪ್ರಾಣಿದ ಹೋಲಿ, ನೀರಿನ ನೆಲಿನೂ ಬಿಡು, ಹೆಣ್ಣಿನ ನೆಲಿ ಯಾರಿಗೆ ಗೊತ್ತಿಲ್ಲತ್ತಾರ. ಬೈ ನಿನಗನ್ನಂಗಿಲ್ಲ, ನಿನಗಲ್ಲ ನಿಮ್ಮ ಅಪ್ಪ ಏನದಾನು ಎಲ್ಲೂ ಮಾಸ್ತರ ಕೇಳ್ತೀನಿ.
ಅಂತದಲ್ಲಿ ಏನು ಕೀರ್ತಿ ಮಾಡಿದೆ?
ಹೆಣ್ಣಿನ ನೆಲಿ ಅಂದ್ರೆ ಹೆಣ್ಣಿನ ಮ್ಯಾತೋಡು ಬಂದಿದ ಮಾಸ್ತರ, ಹೆಣ್ಣಿನ ನೆಲಿ ತಿಳಿಯಂಗಿಲ್ಲತ್ತಾರ. ಅಂತದ್ ಹೆಣ್ಣು ಏನು ಮಾಡಿದೀನಿ ಅಂತ ಕೇಳಕತ್ತೀನೋ.
ಅಂತದ ಕೀರ್ತಿ ಏನು ಮಾಡಿದೆ ಅಂತ?
ನಾ ಹಿಡಿದ ರೂಟೇ ಬ್ಯಾರೆ, ನಾ ಡಾಂಬ್ರಿ ರೂಟ್ ಹಿಡಿದನು, ನಿನಗೂ ಡಾಂಬ್ರಿ ರೂಟ್ ಕೂಡ ಬಾಲಕತ್ತಿ, ನೀ ಅದು ಬಿಟ್ಟು ಕಚ್ಚಾ ರಸ್ತೆ ಕೊಂಡಿದ್ ಬೈ.
ಹೌದು. ಹೌದಾ?
ಇವು ಮೂರು ಜರ ಪ್ರಶ್ನೆ ಜರ ಕರ್ತ ನೀ ಇವತ್ತು ಹೇಳ್ದಿ.
ಹೇಳಿ.
ಇನ್ನೊಂದೇನು, ಏ ಆ ಮುಗುಳ್ಯಾಳ ಸುಮಿತ್ರ ಬೈದ ನಾ ಮೇಡಮ್ ಹೆಸರೇ ತಗೊಂಡಿಲ್ಲ, ಆಕಿದ ಹೆಸರೇ ನಾ ತಗೊಂಡಿಲ್ಲ.
ಹೌದಾ?
ಆಕಿದ ಇಲ್ಯಾಕ ನೀ ತೆಗಿತಿ, ಆಕಿದ ಇಲ್ಯಾಕ ತೆಗಿತಿ, ಆಕಿನೇ ನಿನ್ ಮ್ಯಾಲಿನ ಗುರು ಅದಾಳ.
ಏ, ಪ್ರಥಮ ಕಲಿಸಿದವರೇ ನಿಮಗ ಅವರೇ.
ಯಾ, ಇಲ್ಲ ಈ ಸಭಾದಾಗ ಬಂದ ಕೈ ಎತ್ತಿ ಹೇಳು, ಮಗಳಾಳ ಸುಮಿತ್ರ ನಾನು ಕಲಿಸಿಲ್ಲ, ನಾನು ಗುರು ಅಲ್ಲ ಅಂತ ಹೇಳಿ ನಾನು ಕ್ವಶನ್ ಎಲ್ಲ ಹಿಂತಕೋತೀನಿ.
ಹಾ.
ನಿನ್ನ ಕಲಸದಕ್ಕಿ ಕೈ ಹಿಡದಕ್ಕಿ ಕಲಸ್ಲಾಕ ಬರ್ಲಿಕ್ಕಂದ್ರ ಗುರುವಾಗಿ ಶಿಷ್ಯ ಕಿವಿ ಗದ್ದಿ ಕೊಟ್ಲ
ಪದ ತಗೊಂಡು ಹಾಡಿದವ್ರು ನೀವು. ಹೌದು.
ಅಕ್ಕಿ ಅದಳ. ಅದಕ್ಕೆ ನಾ ಕೇಳಿನು, ಇವು ಮೂರು ಕ್ವಶನ್ ಏನದಾವ ಜನರು ಒಳಗಿನ ಕ್ವಶನ್ ನಿನ್ನ ಗುರುವಿಗೆ ಕೇಳಿನು, ಏನು ಶಿಷ್ಯ ಮಗಳಾಗಿ ನಿನಗೂ ಕೇಳಿನು. ಈಗ ಏನಂದಿದ್ದೀರ? ಏ ಸರ್ ನಮ್ಮ ಅಪ್ಪ ಏನು ಬ್ಯಾಡ್ರಿ, ನೀವು ಏನಂತೀರ ನನಗತ್ತೀರ ನೇರವಾಗಿ ಈಗ ನಿನಗೆ ಪ್ರಶ್ನೆ.
ಆ
ಯಾಕಂದ್ರ ನಮ್ಮ ಸಿದ್ಧರದೊಂದು ಪರಂಪರೆ ಅದ. ಮನಿತನ ಬಂದ ಅಂದ್ರೆ ನಿನಗೆ ಸೀರೆ ಕುಬಸ ಮಾಡಿ ಅತಿ ವಿಜೃಂಭಣೆಯಿಂದ ಹಚ್ಚುಗುಟ್ಟು ಕೆಲಸ ನಮ್ಮದು ಸಿದ್ಧರದದ.
ಹಾ ಹಾ
ಇಲ್ಲ ಸರ್, ನೀ ಅದು ಬಿಟ್ಟು ನೀನು ಏನದ ತಿಳಿದು ಹೋದೆ ಅಂದ್ರ ನಿನಗೆ ಶೆವಟಕ ರೆಬಕೋಗಿ ಹೆಂಗ ಯಾರು ಕೊಟ್ಟು ಅರ್ಕೆರೆ ಕಳಿಸಿದೇವ್ ನೋಡು, ಲಾಸ್ಟ್ ಆ ಪಾಳಿಗೆ ತಂಗಿ ಬರಬೇಡ್ರಿ.
ಆರ್ಯಾಗ ಹಾ ಹೌದು
ಅದಕ್ಕೆ ನಾ ಏನು ನಿನಗೆ ಬಿಟ್ಟು ಹೆಣ್ಮಗಳು ಎಟ್ಟು ಹಾಡ್ತಾಳ ಹಾಡು, ಎಟ್ಟು ಚೀರಾಡ್ತಾಳ ಚೀರಾಡಿ, ನಮಗೊಂದು ಹೆಮ್ಮೆದ ವಿಷಯ ಅದ. ಈ ಕಡೆ ನಾವು ಎಲ್ಲೂ ಮಾಸ್ತರ್ ಕಡೆ ಹೋಗ್ರೆ ಎಲ್ಲೂ ಮಾಸ್ತರ್ ಕಡೆ ಬ್ಯಾಡ, ನನ್ನ ಕಡೆ ಅಲ್ಲಿ ಹೊಸ ಕುದುರೆ ಐತಿ, ನಮ್ದೇನು ಆರು ರೂಟ್ ಬಿಡ್ತೇವು, ಕಸೋಟಿ ನಡೆಸೋದಿಲ್ಲ ಟ್ವೆಂಟಿ ಟ್ವೆಂಟಿ.
ಹೌದು ಹೌದು.
ಹಾ, ರೈಲ್ವೆಗೆ ಬೇಡ ಅಂದ್ರೆ ಎಸ್ ಟಿಗೆ, ಎಸ್ ಟಿಗೆ ಬೇಡ ಅಂದ್ರೆ ಸಿಟಿ ಬಸ್ಸಿಗೆ, ಸಿಟಿ ಬಸ್ಸಿಗೆ ಬೇಡ ಅಂದ್ರೆ ರಿಕ್ಷಾ, ಆ ರಿಕ್ಷಾಕ್ಕೂ ಬೇಡ ಅಂದ್ರೆ ಹಾಡು ಜೀವಿ.
ಹಾ ಹೌದು. ಹಾ ಹಾ ಹಾ
ನೀವು ಯಾವ ರೂಟಿಗೆ ಬರ್ತೀರಿ? ನೀ ಹಿಂಗ ತಿಳ್ಕೊಬೇಡ. ಇವತ್ತು ಉಮದಿ ಉಮೇಶ್ ಮಾಸ್ತರ ಮಠ ಮನ್ಯಾಗ ಉಮದ್ಯಾನ್ ಬಂದಿನಂತೇಳಿ ಹಿಂಗ ಹಾರ್ಯಾಡ್ತಾನೆ ಇಲ್ಲ.
ಎಲ್ಲಿ ಬೇಕಲ್ಲಿ.
ಇಂದ ಐರ್ ಸಂಘದಾಗ ಎರಡು ಎರಡು ಮೂರ್ ದಿವಸ ಹೋದ ಆಟೋಡ್ದಾಗ ನಿಮ್ ಮೇಡಮ್ ಸುಮಿತ್ರಾ ಮೇಡಮ್ ಕೂಡ ಹಾಡಿಕೆಗ್ಯಾವ. ಆದ್ರೆ ಇದ್ರಲ್ಲಿ ಏನೂ ಫರಕಿಲ್ಲ. ಆಕಾಶದ ಮೇಲೆ ಚಂದ್ರ ನೆಲವನ್ನು ಗಂಗೆ ಇರುವವರೆಗೆ ಈ ಉಮದಿ ಉಮೇಶ್ ಮಾಸ್ತರ್ ಮತ್ತು ಉಗೆ ಪೂಜಾರಿ ಮ್ಯಾಳ ಇದು ಯಾರ ರೇಟ್ ನೋಡೋದು, ಇದು ರೇಟ್ ನಾಗ ಫರಕ್ ಆಗಂಗಿಲ್ಲ. ಯಾವುದೇ ಮಟ್ಟ ಮನೆ ಇರ್ಲಿ, ಒಂದು ಹೆಚ್ಚಿ ಸಿದ್ಧಟ್ಟಿಗೆ ಸಲುವಾಗಿ ಒಂದು ಹೆಚ್ಚು ಮುಂದಿಡ್ತೇವ ಸಹಿ, ಪ್ರಾಣ ಹೋದ್ರು ಹಿಂದೆ ಹೋಗುವ ಮಕ್ಕಳ ನಾವು.
ಹೌದು ಹೌದು.
ಅದಕ್ಕ ಹೆಂಗ ಹೇಳ್ತಿ, ಸ್ವತಃ ಸಾಹಿತ್ಯ ಮಾಡಿದಿ, ಸ್ವತಃ ಸಾಹಿತ್ಯ ಮಾಡಿ ಹಾಡ್ತೀವಿ. ಒಬ್ಬಕಿದೆ ಹಾಡ್ರಿ ಸಾಹಿತ್ಯ, ನೀನೇ ನಿನ್ನ ಸಾಹಿತ್ಯ ಹಾಡು. ಆ ಕಲ್ಮೇಶ್ ಮಾಸ್ತರ್ ಸಾಹಿತ್ಯ ತಂದು ಇಲ್ಲಿ ಮತ್ತೆ ಚಾಲು ಮಾಡಿ ಇನ್ನೊಂದು ಮುಂದಿನ ಸಂಧಿಗೆ ಮುಗುಳಾಳ ಸುಮಿತ್ರ ಮೇಡಮ್ ಸಾಹಿತ್ಯ ಚಾಲುನೆ. ಹಂಗ ಬೇಡ, ಸ್ವತಃ ಸಾಹಿತ್ಯ ಮಾಡಿದ್ರೆ ಸ್ವತಃ ಸಾಹಿತ್ಯ ಸೇವಟ್ ಪರ್ಯಂತ ಹಾಡ್ಬೇಕು.
ನಾವ್ ಹೆಂಗೀಗ ಹೊಸ ಚಾಲ ಹಾಡಿದ್ರು ಸ್ವಂತ ಸಾಹಿತ್ಯ ಬರ್ತೇವು.
ಹಾ, ನಾ ಏನತ್ತೀನಿ ಖೂನದೇನು ಸ್ವತಃ ಸಾಹಿತ್ಯ ಮಾಡಿ ಒಮ್ಮೆ ಹಾಡ್ಲಕತ್ರ ಸ್ವತಃ ಸಾಹಿತ್ಯ ಮಾಡಿ ಹಾಡ್ಬೇಕು.
ಹಾ
ಇನ್ನೊಬ್ರ ಕಲ್ಮೇಶ್ ಮಾಸ್ತರ್ ಅವ ಏನೋ ಮೇಡಮ್ ಖೂನದೆ ನಿನಗ ಸುಮಿತ್ರ ಬಾಯಿಗೆ ಕಲ್ಮೇಶ್ ಮಾಸ್ತರ್ ಸರ್ ಹೆಸರು ತಗೊಂಡ್ರು ಉಮೇಶ್ ಮಾಸ್ತರ್ ಅನ್ಸ್ತಾರ ಅಂತಂದಾನ.
ಹೌದಾ? ಹ್ಮ್
ಏ ಬಾಯಿ, ಹನ್ನೆರಡಲ್ಲ ಇಪ್ಪತ್ನಾಲ್ಕು ತಾಸು ಇದೆ ಕಲ್ಲೂರ್ ಬಲ್ಲಿ ಸ್ಟೇಜ್ ಮೇಲೆ ಆಗ್ಯಾವ.
ಹೌದಾ? ಹೌದಾ?
ಅವನಿಗೆ ಏನಂತ ಕೂಣದೆ ನಾವು?
ಹ್ಮ್
ಕಲ್ಮೇಶ ಬಾಳ ಹೇಸಿ ಮಕ್ಕದ ಮ್ಯಾಲ ಇಲ್ಲ
ಮೀಸಿ. ಹೌದಾ?
ಕಲ್ಮೇಶ ಬಾಳ ಹೇಸಿ ಅವನ ಮಕ್ಕದ ಮ್ಯಾಲ ಇಲ್ಲ ಮೇಸಿ, ನಡಿತಾನ ಬಾಳ ವಾಸಿ ವಾಸಿ ಚುಟ್ಗಿ ಕೊಡ್ತೇವ ಕೆಬ್ಬಣ ಕಾಸಿ ಕಾಸಿ.
ಅದ್ರಿ ಖಜಾನ್ ಕಾಶಿ ಕಾಶಿ ಖಾಸಿ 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 ಖಾಸಿ.
ಇದು ಸೊಡ್ಡ ನನ್ನ ಬಾಯಿಗಲ್ಲ, ಇಲ್ಲ ಇಲ್ಲ ನೋಡ್ ಢಗ್ಗ ಮೇಸ್ತ್ರಿ.
ಹೌದು, ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ಹೌದಾ? ಹೌದಾ?
ಇದು ವಿಷಯ ಹೆಂಗದ ಏನು ಮತ್ತ ಮಾಡೋ ಮಾಸ್ತರ ಸೊಡ್ಡ ನನಗೆಲ್ಲ ಹೊಡಿತದ ಬಾಯ್ ಅನ್ನಬಾರ್ದು.
ಇದು ಇವ್ರಿಗೆ ಆ ಕೆಳಗ್ ಕೂತು ಬಹಳ ಮಾತಾಡ್ಲತ್ತೀರಿ ಇವ್ರು.
ಇವನಿಗ ಎಲ್ಲು ಮಾಸ್ತರ್ ಹೆಂಗಂದ್ರ ಎಲ್ಲೂ ಮಾಸ್ತರ್ ಚಲೋ ಮಾತಾಡ್ತಿತ್ತು.
ಇವ್ರು ಕೆಳಗ್ ಕೂತು ಬಹಳ ಮಜಾ ಸರ್ ಏನ್ ಸಾಲ ತೆಗ್ದ ದಿನ ಗೊತ್ತೇ ಇಲ್ಲ ನಿನಗ.
ಅವನಿಗಿನ್ನ ಗೊತ್ತು ಮಾಡ್ಬೇಕಾಗ್ಯದ, ಎಲ್ಲಿ ಅದಾರ ಯಾರ ಅದಾರ ಸಾಲ್ಯಾಗ ಯಾರ ಅದಾರ ಗೊತ್ತಿಲ್ಲ ಅದು.
ಹಾ, ಅದು ಏನೋ ಗೊತ್ತೇ ಇಲ್ಲ ಅವರಿಗೆ.
ಎಲ್ಲಿ ವಿಷಯ ಹೆಂಗ ನಡಿಬೇಕಪ್ಪ ಅಂದ್ರ ಇನ್ನು ಮುಂದಿನ ಸಂಧಿಗೆ ಮುದ್ದು ಮಾತು ಮಾತಾಡು.
ಹೌದಾ? ಹೌದು ಹೌದು.
ಏ ಮಲ್ಕಾರ್ಸಿದ್ದ ಕವಲು ಗೌರಿಗೆ ಕಾಡಿ ಹನ್ನೆರಡು ಸಾವಿರ ದಂಡಿಗೆ ಮಾಡಿ ಒಂದು ಒಂದು ಕೋಡಿ ರಕ್ತದ ಕವಡೆ ತುಂಬಿ ಹರಿಸಿದ ತುಂಗಾರಿ ಕೋಡಿ ಅದು.